ಹಾಂಗ್ಕಾಂಗ್ ಡಾಲರ್ಸ್ ಕೊಟ್ಟಿದ್ದಾರೆ ನಮ್ಮ ಖರ್ಚಿಗೆ. ತೆಗಿತಾ ಇದ್ದಾರೆ ನಮ್ಮ Giri sir. Unboxing Hong Kong dollars.
Hong Kong metro, ನಾವಿವಾಗ ಟ್ರೈನಲ್ಲಿ ಇದ್ದೀವಿ.
ಇಲ್ಲೂ ಪಿಂಕ್ ಲೈನು, ಗ್ರೀನ್ ಲೈನು.
ಇದು ನೋಡಿ, I square ಅನ್ನೋದು ಮಾಲ್ ಇದು. ಅಂದ್ರೆ ಇಂಡಿಯನ್ ಫುಡ್ ಬೇಕಾಗಿರೋದು ಎಲ್ಲ ಸಿಗುತ್ತೆ ಇಲ್ಲಿ. ಬಜ್ಜಿ ಬೋಂಡ ಮಾಡ್ತಾರಲ್ಲ ಅದೇ ತರ ನೋಡಿ ಇಲ್ಲಿ.
ಇಲ್ಲಿರೋ ಹುಡುಗಿಯರೆಲ್ಲ ಬೊಂಬೆ ಥರ ಇರ್ತಾರೆ ಸೇಮ್.
ಯಾರೇ ನೀನು ಚೆಲುವೆ.
ಸ್ನೇಹಿತರೆ, ಅವರು ವಾಣಿ ರಮೇಶ್ ಅವರು, ಹಾಂಗ್ಕಾಂಗ್ ಕನ್ನಡ ಸಂಘದ ಅಧ್ಯಕ್ಷೆ ಅವರು. ಮೇಡಮ್ ನಮಸ್ಕಾರ ಮೇಡಮ್.
ನಮಸ್ತೆ sir, welcome to Hong Kong. ಎಲ್ಲರಿಗೂ ಹಾಂಗ್ಕಾಂಗ್ಗೆ ಸುಸ್ವಾಗತ.
ಧನ್ಯವಾದ.
ಹೇಗಿತ್ತು ನಿಮ್ದು ಪ್ರಯಾಣ?
ತುಂಬ ಚೆನ್ನಾಗಿತ್ತು. ಹೇಗಿದೆ ಕನ್ನಡ ರಾಜ್ಯೋತ್ಸವ ತಯಾರಿ ನಿಮ್ಮದು?
ನಡೀತಾ ಇದೆ. We are very excited.
ಹಾಂಗ್ಕಾಂಗಲ್ಲಿ? Okay,
ನಾವು ನಿಮ್ಮೆಲ್ಲರ ಅಭಿನಯನ ನಮ್ಮ ಸಂಘದ ಸದಸ್ಯರಿಗೆಲ್ಲ ತೋರಿಸ್ಬೇಕು, ನಾವು ನೋಡ್ಬೇಕಂತ.
Okay,
We are very excited.
Okay.
Welcome to Hong Kong once again. ನೀವು ಹಾಂಗ್ಕಾಂಗಲ್ಲಿ ಬಂದಿದ ತಕ್ಷಣ ನಿಮಗೆ ಅಂದರೆ ಓಡಾಡೋದಕ್ಕೆ ಎಲ್ಲ ಬೇಕಾಗುತ್ತಲ್ಲ, ಲೋಕಲಲ್ಲಿ ನೀವು MTR use ಮಾಡ್ಬೋದು, ಬಸ್ಗೆ ಅಥವಾ ಫುಡ್ ಇದಕ್ಕೆಲ್ಲ.
ಹ್ಞೂ
ಸೊ ಇದು ಆಕ್ಟೋಪಸ್ ಕಾರ್ಡನ್ನು ಬಳಸ್ಕೋಬೋದು.
ಹ್ಞೂ
ಇದಕ್ಕೆ ರೀಫಿಲ್ ಮಾಡಿದ್ವಿ. ನಿಮ್ಮ 6 ಜನಕ್ಕೂ ಈ ಕಾರ್ಡ್ ತಗೊಳ್ಳಿ.
ಧನ್ಯವಾದ. ಏನು ಆಕ್ಟೋಪಸ್ ಕಾರ್ಡ್ ಅಂದರೆ?
ವಿನೋದ್ ಹೇಳ್ತಾರೆ, ಇವರು ನಮ್ಮ ಸಂಘದ ಖಜಾಂಚಿಗಳು,
ಓ, ಟ್ರೆಷರರು. ನನಗೆ ತುಂಬ ಬೇಕಾದವರು ಇವರೇ. ಯಾಕೆ ಗೊತ್ತಾ, ಟ್ರೆಷರ್ ಇವ್ರ ಹತ್ರನೇ ಇರೋದು.
ಜಾಯಿಂಟ್ ಟ್ರೆಷರರು, ಜಾಯಿಂಟ್ ವರ್ಕಲ್ಲಿದ್ದಾರೆ.
ಸರ್, ಏನಿದೆ ಸರ್ ಆಕ್ಟೋಪಸ್ ಕಾರ್ಡ್ ಅಂದರೆ?
ಆಕ್ಟೋಪಸ್ ಕಾರ್ಡ್ ಅಂತ ಹೇಳಿದ್ರೆ ಒಂದು ಡೆಬಿಟ್ ಕಾರ್ಡ್ ಥರನೋ ಕ್ರೆಡಿಟ್ ಕಾರ್ಡ್ ಥರ ಅಂತ ಅಂದ್ಕೊಳ್ಳಿ.
ಹ್ಞೂ
ಎಲ್ಲ ಕಡೆ ಹಾಂಗ್ಕಾಂಗ್ನಲ್ಲಿ ಇದು ಉಪಯೋಗಿಸ್ಕೋಬೋದು.
ಹ್ಞೂ
ಫುಡ್ಗೆ ಮತ್ತು ಟ್ರೈನು, MTR, bus ಎಲ್ಲ ಕಡೆ ಉಪಯೋಗಿಸ್ಕೋಬೋದು ಇದು.
ಹ್ಞೂ ಸೊ ಅದಕ್ಕೆ, ಸೊ ಹಾಗಾಗಿ ಕಾರ್ಡ್ ಸಿಕ್ತು, ಅಂದರೆ ಓಡಾಡೋಕ್ಕೆ ಪರ್ಮಿಟ್ ಸಿಕ್ತು. Thank you.
ಹೌದು.
ಹಾಗೆ ಇದು ನಮ್ಮ ಸಂಘದ ಎಲ್ಲರ ಪರವಾಗಿ ನಿಮಗೆ ಒಂದು ಸಣ್ಣ ಕಾಣಿಕೆ ಇದು, ನೀವು ಇಲ್ಲಿ ಬಳಸ್ಕೊಳ್ಳೋದಕ್ಕಾಗಿ ತಗೊಳ್ಳಿ.
ಹ್ಞೂ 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 ಧನ್ಯವಾದ ಮೇಡಮ್. ಏನಿದು ಅಂತ ಕೇಳ್ಬೋದಾ?
ಇದರಲ್ಲಿ HKD ಇದೆ, ಹಾಂಗ್ಕಾಂಗ್ ಡಾಲರ್ಸ್ ಇದೆ.
HKD ಅಂದರೆ? ಓ,
ಸೊ ಇದು ನೀವು ಬಳಸ್ಕೊಳ್ಬೋದು.
ಕಾರ್ಡು ಕೊಟ್ಟಿದ್ದಾರೆ, ಕ್ಯಾಶು ಕೊಟ್ಟಿದ್ದಾರೆ, ಡಬಲ್ ಡಬಲ್ಲು. ಧನ್ಯವಾದ ಮೇಡಮ್.
ಸೊ ಆರಾಮಾಗಿ ನಾವು ಏನು ಚಿಂತೆ ಇಲ್ದೇನೆ ಈಗ ಅಪ್ಪ ಅಮ್ಮ ಪಾಕೆಟ್ ಮನಿ ಕೊಟ್ಟಂಗೆ ಕೊಟ್ಬಿಟ್ಟಿದ್ದಾರೆ. ಇದನ್ನ ಇಟ್ಕೊಂಡು ನಾವು ಏನಾದರೂ ಶಾಪಿಂಗ್ ಮಾಡ್ಬೋದು.
ನಾವು ಸಂಘದ ಪರವಾಗಿ ಕೊಟ್ಟಿರೋದು.
ಒಟ್ಟು ಸಂಘದ ಪರವಾಗಿ, ಕನ್ನಡ ಸಂಘದ ಪರವಾಗಿ ಕೊಟ್ಟಿದ್ದಾರೆ. ಈಗ ಪೇರೆಂಟ್ಸ್ ಥರ ನಾವು ಇದನ್ನ ತಗೊಂಡು ಹುಡುಗರ ಥರ ಖರ್ಚು ಮಾಡ್ಕೊಂಡು ತಿರ್ಗಾಡ್ತೀವಿ.
ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ ಎಲ್ಲರಿಗೂ.
ಅಲ್ಲಕ್ಕ, ಅಂದರೆ ಖರ್ಚು ಮಾಡ್ಕೊಂಡು ಎಂಜಾಯ್ ಮಾಡ್ತಾ ನಾಟಕ ಮಾಡೋದೇ ಮರ್ತ್ಬಿಟ್ಟಿರಾ ಬಂದು ಕೆಲಸ.
ಇಲ್ಲ ಇಲ್ಲ, ಮಾಡ್ತೀವಿ, ಪಕ್ಕ ಮಾಡ್ತೀವಿ.
ಧನ್ಯವಾದ.
ಹೇಳ್ಬಿಡಿ ಅಂತ ಹೇಳ್ತಿದ್ರೆ.
ಸೊ ಅವರು ಹಾಂಗ್ಕಾಂಗ್ ಡಾಲರ್ಸ್ ಕೊಟ್ಟಿದ್ದಾರೆ ನಮ್ಮ ಖರ್ಚಿಗೆ. ಸೊ ಅದು ತೆಗಿತಾ ಇದ್ದಾರೆ ನಮ್ಮ Giri sir. Unboxing Hong Kong dollars ಇದು. ವಾವ್,
ಸಿಂಹ. ಸೊ ಇವರ ಈಗ ನಮ್ಮಲ್ಲಿ ಗಾಂಧಿ ತಾತ ಇದ್ದಂಗೆ ಇಲ್ಲಿ ವಿಷ್ಣುವರ್ಧನ್ ಇರಬೇಕಿತ್ತು, ಬಟ್ ಇಲ್ಲ ಅಂದಾಗ ಸಾಹಸ ಸಿಂಹ ಒಂದು ಫೋಟೋ ಸಂಬಂಧಿಕವಾಗಿ ಹಾಕಿದ್ದಾರೆ.
ಓ, ಸಿಂಹಗಳು, ನೈಸ್, ಚೆನ್ನಾಗಿದೆ.
ಅಲ್ಲ, ಅದು ಸಿಂಹನೇ, ಬಟ್ ಅದು ಟ್ರೆಡಿಷನಲ್ ಚೈನೀಸ್ ಇದರಲ್ಲಿರೋ ಸಿಂಹ ಅಂತ ಹೇಳೋದು. ಅದು ಬಾರಿಸ್ತಿರೋದು. ಅವ್ರ ಹಬ್ಬ ಇದೆ ಅಲ್ಲ, ಅದು ಫೇಮಸ್ ಹಬ್ಬ ಇದೆ, ಡ್ರ್ಯಾಗನ್ ಹಬ್ಬ ಇದು. ಹಾಂ, ಬಟ್ ಅದು ಡ್ರ್ಯಾಗನ್ ಅಲ್ಲ, ಅದು ಆ್ಯಕ್ಚುಲಿ ಸಿಂಹನೇ. ಓ ಇಲ್ಲ ಇಲ್ಲ, ಒಂದೊಂದು ಇದರಲ್ಲಿ ನೋಡಿ, ಇದು ಬೇರೆ ಇದಿದೆ, ಇದು ಬೆಟ್ಟದ ಫೋಟೋ ಇದೆ ಅಂಥೇಳಿ.
ಇದು ಬೆಟ್ಟ. ಹಾಂ,
ಇದು ಮತ್ತೆ ಅದೇ.
ಎಲ್ಲ ಬೆಟ್ಟನೇ.
ಗೊತ್ತಾಯ್ತು, ಬೆಟ್ಟ.
ಇದರಲ್ಲಿ ಸ್ಪೆಷಲ್ ಏನು ನೋಡಿದ್ರ?
ಹ್ಞೂ,
ಪ್ರಿಂಟ್ ಮಾಡಿರೋದೇ.
HSBC
ಹಾಂ
ಇವ್ರು ವರ್ಕ್ ಮಾಡೋಕೆ
private bank allow ಮಾಡ್ತಾರೆ.
ಹ್ಞೂ
ನೋಡಿ, ಆ್ಯಕ್ಚುಲಿ ಇದ್ರ ಮೇಲೆ HSBC ಅಂತ ಇದೆ ನೋಡಿ, HSBC.
ಹ್ಞೂ
So HSBC.
Hong Kong Shanghai Banking Corporation.
Corporation.
So ಇದು ಯಾರ್ದು ಗೊತ್ತಾ? ಇದು ಇದರಲ್ಲಿ ಕೆಲಸ ಮಾಡ್ತಿರೋ ನಮ್ಮ ಹೆಮ್ಮೆಯ ಕನ್ನಡಿಗ ವಿನೋದ್.
ಹಾಗೂ ನಮ್ಮ ಖಜಾಂಚಿ ಇವರು ಜಾಯಿಂಟ್ ಟ್ರೆಷರರು, ನಮ್ಮ ಟ್ರೆಷರರ್ ಅಶ್ವಿನಿ ವೆಂಕಟ್ ಅವರು ಸಹ HSBC ಬ್ಯಾಂಕಲ್ಲೇ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ, ಓಕೆ.
ಇನ್ನೊಂದು ಇಲ್ಲಿ ವಿಶಿಷ್ಟವಾದ ಇದೇನು ಅಂದರೆ, ಈ HSBC ಅನ್ನೋದು ಒಂದು ಪ್ರೈವೇಟ್ ಕಂಪನಿ, ಖಾಸಗಿ ಕಂಪನಿ ಆ್ಯಂಡ್ ಒಂದು ದೇಶದ ನೋಟನ್ನ ಪ್ರಿಂಟ್ ಮಾಡ್ತಾ ಇದೆ. ವೆರಾಸ್ ನಮ್ಮ ದೇಶದಲ್ಲಿ RBI regulates all the banks ಎಲ್ಲದು. ಅಂದರೆ ಅದು ರಾಷ್ಟ್ರೀಕೃತ ಬ್ಯಾಂಕು ಅಲ್ಲ, ಅದು ರೆಗ್ಯುಲೇಟ್ ಮಾಡುವಂಥದ್ದು ಇದಾಗ್ತಿರತ್ತೆ.
ಬಾಡಿ.
ಇಂಟ್ರೆಸ್ಟಿಂಗು, ಇದು ಚೈನಾದ ಭಾಗ. ಚೈನಾ which is centralised ಏನದು ಕಮ್ಯುನಿಸ್ಟ್ ನೇಷನ್, ಅದರ ಭಾಗವಾಗಿರುವಂಥ ಹಾಂಗ್ಕಾಂಗನ್ನು ಅದರ ನೋಟ್ಸನ್ನು ಇಶ್ಯೂ ಮಾಡ್ತಾ ಇರೋದು ಒಂದು ಪ್ರೈವೇಟ್ ಬ್ಯಾಂಕ್. ಸೊ ಈ ಒಂದು ವಿಶಿಷ್ಟವಾದ ಎಕನಾಮಿಕ್ ಡಿಸ್ಟ್ರಿಬ್ಯೂಷನ್ ಇದೆಯಲ್ಲ, ಇದು ಇದರ ಇತಿಹಾಸವನ್ನು ತುಂಬ ಹೇಳುತ್ತೆ. ಯಾಕಂದರೆ ಮೊದಲಿದು ಇಂಗ್ಲೆಂಡ್ನ ಆಡಳಿತದಲ್ಲಿ ಅಡಿಯಲ್ಲಿತ್ತು, ವಿನೋದ್ ಅವರು ಬ್ರಿಟಿಷ್ನವರ ಅಡಿಯಲ್ಲಿತ್ತು. 97ರಲ್ಲಿ ಅದು ಚೈನಾಸ್ಗೆ ಹೋಗ್ತಾ ಇರೋದು. ಸೊ ಚೈನಾದಲ್ಲಿ ಡೆಮೋಕ್ರಸಿ ಇಲ್ಲ, ಬಟ್ ಇಲ್ಲಿ ಸರ್ ಹೇಳಿರೋಂಗೆ ಒಂದು ಎಲೆಕ್ಷನ್ ನಡೆಯುತ್ತೆ. ಸೊ ಕೋ ಎಕ್ಸಿಸ್ಟೆನ್ಸು ತುಂಬ ವಿಚಿತ್ರವಾಗಿದೆ. ಇನ್ನೂ ಏನೇನು ಹಾಂಗ್ಕಾಂಗ್ ತೆರ್ಕೊಂಡು ನಮಗೆ ಹೇಳ್ಕೊಡುತ್ತೆ ನೋಡೋಣ.
ಇದು ನಿಮ್ಮೆಲ್ಲರಿಗೂ ಲಂಚ್ ಬಾಕ್ಸು.
ಹ್ಞೂ
ಈಗ ಬಂದಿದ್ದೀರಲ್ಲ, ಪ್ರಯಾಣ ಮಾಡಿ ಆಯಾಸ ಆಗಿರುತ್ತೆ, ಊಟ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಸೈಟ್ ಸೀಯಿಂಗಿಗೆ ಹೋಗ್ಬೋದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಫುಡ್
ಓ, thank you. So ಇಲ್ಲಿ ಹೇಗಿರುತ್ತೆ ಊಟ ಏನು?
ಇದು ನಮ್ಮ ಊಟನೇ ಇಲ್ಲಿರೋದು, ಪ್ಯಾಕ್ ಮಾಡಿ ತಂದಿರೋದು ನೋಡಿ.
ಓ,
ಮನೆಯಿಂದ ಮಾಡ್ಕೊಂಡು ಬಂದಿರೋದು, ಪ್ಯಾಕ್ ಮಾಡಿ ಡಬ್ಬಿನ ನಮಗೋಸ್ಕರ.
ಹಾ, ಇದಕ್ಕೆ ನಮ್ಮ ವೈಸ್ ಪ್ರೆಸಿಡೆಂಟ್ ಜೆಸ್ಸಿ ಡಿಸೋಜಾ ಅವರು ಮಾಡ್ಕೊಂಡು ಬಂದಿದ್ದಾರೆ.
ಓಕೆ. ದಾಲು ಇದು ಮೇಡಮ್, ಪಲ್ಯ ಪಲ್ಯ,
ಪಲ್ಯ
ಪಲ್ಯ,
ಚಪಾತಿ, ಅನ್ನ.
ವಾವ್, ನಮಗೇನ್ ಬೇಕೋ ಅದೇ ಇದೆ.
ಓಕೆ, ಇದು ಮನೆಯಿಂದ ಮಾಡಿಸಿ ಪ್ಯಾಕ್ ಮಾಡ್ತಿದ್ದೀರಿ.
ಮನೆಯಿಂದ ಅವ್ರು ಕ್ಯಾಟ್ರಿಂಗ್ ಮಾಡ್ತಾರೆ, ಅವರೇ ಮಾಡ್ಕೊಂಬಂದು.
ಅಬ್ಬಾ. ಓಕೆ, ಜೆಸ್ಸಿ ಡಿಸೋಜ್ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕೇಟ್ರಿಂಗ್ ಸೂಪರ್ ಡೂಪರ್ ಹಿಟ್ ಆಗಲಿ.
ನಮ್ಮ ಸೆಕ್ರೆಟರಿ ಕಾರ್ಯದರ್ಶಿಗಳು ಇವತ್ತು ಬರೋಕ್ಕಾಗಿಲ್ಲ, ಅವರು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಅವರು ಡಾಕ್ಟರ್ ಪ್ರದೀಪ್ ಅಂತ ಇಲ್ಲೇ ಇದ್ದಾರೆ, ಅವರು ವಾಸ ಮಾಡ್ತಿದ್ದಾರೆ, ಕಳೆದ 7-8 ವರ್ಷಗಳಿಂದ ಇಲ್ಲೇ ಇದ್ದಾರೆ.
ಹ್ಞೂ ಓಕೆ ಪ್ರದೀಪ್ ಸರ್ ನಮಸ್ತೆ. ಮೇಡಮ್, ಯಾವ ರಸ್ತೆ ಮೇಡಮ್ ಇದು?
ಇದು ಜೋರ್ಡನ್ ರೋಡ್ ಅಂತ.
ಹಾಂ,
ನಾವಿವಾಗ ಜೋರ್ಡನ್ ಅಲ್ಲಿದ್ದೀವಿ, ಜೋರ್ಡನ್ ದೋ ಅಂತಾರೆ ಕ್ಯಾಂಟನೀಸ್ ಅಲ್ಲಿ.
ಓಕೆ
ಸೊ ಇಲ್ಲಿಂದ ನಾವಿವಾಗ ಶಿಮ್ಶಾಚೋಯ್ ಹೋಗ್ತಿದ್ದೀವಿ. ಶಿಮ್ಶಾಚೋಯಲ್ಲಿ ಮನಿ ಎಕ್ಸ್ಚೇಂಜ್ ಮಾಡ್ಬೇಕು ಅಂದ್ರಲ್ಲ, ನಮ್ ಕನ್ನಡದವ್ರು ಇದ್ದಾರೆ ಲಕ್ಷ್ಮೀ ಸಾಗರ್ ಅಂತ, ಅಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ನಿಮ್ಗೆ ಇವಾಗ.
ಓಕೆ ಓಕೆ ಓಕೆ
ಸೊ ಬಸ್ ನಾವು ಈಗ ನಂಬರ್ 3 ಅಂತ ಇದೆಯಲ್ಲ ಆಶ್ಲಿ ರೋಡು, ಇಲ್ಲಿಂದ ಬಸ್ ತಗೊಂಡು ಹೋಗೋಣ ಅಲ್ಲಿಗೆ.
ಓಕೆ.
ಹಾ
ನಿಮ್ಮ ಹಾಂಗ್ಕಾಂಗಲ್ಲಿ double decker bus famous.
ಹೌದು, ನಿಮ್ಗೆ ಅದ್ರದ್ದು ಪ್ರಯಾಣ ಮಾಡಿಸುವೆ ನೋಡಿ.
Okay, ಹೋಗೋಣ.
ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತ, ಎಲ್ಲಿ ಬೇಕಾದ್ರೂ ಅಲ್ಲಿ ನಿಲ್ಲಿಸ್ತಾರೆ,
ಹಾಂ, ಗೌರ್ಮೆಂಟ್ ಮೇಡಮ್ ಇದು?
ಎಲ್ಲ ಗೌರ್ಮೆಂಟ್.
ಗೌರ್ಮೆಂಟ್. ಏನು ಭಾಷೆ ಇದು?
ಇದು ಕ್ಯಾಂಟನೀಸ್, ಚೈನೀಸ್ ಲ್ಯಾಂಗ್ವೇಜ್ ಇದು.
ಹಾಂ,
ನೋಡಿ, ಇದು ಬಸ್ ರೂಟ್ ಎಲ್ಲಿ ಅಂತ, ಆದ್ರೆ ಇಂಗ್ಲೀಷಲ್ಲೂ ಇರುತ್ತೆ.
ಹ್ಞೂ,
ಸೊ ಇದರಿಂದ ನೀವು ನೋಡ್ಕೊಳ್ಬೋದು.
ಇಲ್ಲೇ ಬಸ್ ಬರುತ್ತೆ, ಇಲ್ಲಿ ನಿಂತ್ಕೋಬೇಕು ನಾವು.
ಓಕೆ, ಸೊ ಟಿಕೆಟ್ನ ಬಸ್ಸಲ್ಲೇ ಕೊಡ್ತಾರೆ?
ಟಿಕೆಟ್ ಇಲ್ಲ, ನೀವು ಬಸ್ಸಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಆಕ್ಟೋಪಸ್ ಇದೆಯಲ್ಲ, ಅದನ್ನ ಪಂಚ್ ಮಾಡ್ಬೇಕು.
ಈ ಕಾರ್ಡು.
ಅದನ್ನ ಪಂಚ್ ಮಾಡಿದ್ರೆ ಅಮೌಂಟ್ ಕಟ್ ಆಗುತ್ತೆ.
ಓಕೆ,
ಆರಾಮಾಗಿ ನೀವು ಕುತ್ಕೊಂಡು ಪ್ರಯಾಣ ಮಾಡ್ಬೋದು.
ಓಕೆ, ಅಂದ್ರೆ ಈ ಬಸ್ಗಳಲ್ಲಿ ಕಂಡಕ್ಟರ್ ಅನ್ನೋ ಕಾನ್ಸೆಪ್ಟೇ ಇಲ್ಲ?
ಇಲ್ಲ, ಒಬ್ಬ ಡ್ರೈವರು, ಡ್ರೈವರ್ ಕಮ್ ಕಂಡಕ್ಟರ್ ಅವರೇನೆ. ಒಂದೇ ವ್ಯಕ್ತಿ ಬಸ್ನ ಓಡಿಸ್ತಾರೆ.
ಬಂತು.
74 ಅಲ್ಲ ಇದು. ಇಲ್ಲಿ ಟೆಂಪಲ್ ಸ್ಟ್ರೀಟ್ ಅಂತ ಎಲ್ಲ ಇದೆ. ಆಮೇಲೆ ಅದೇ ನೋಡಿ ಅಲ್ಲಿ ಕಾಣ್ತಿದೆಯಲ್ಲ,
ಟೆಂಪಲ್ ಆರ್ಚ್,
ಅದು ಟೆಂಪಲ್ ಸ್ಟ್ರೀಟ್. ಅಲ್ಲಿ ನೈಟ್ ಮಾರ್ಕೆಟ್ ನಡೆಯುತ್ತೆ, ರಾತ್ರಿ ಹೊತ್ತು ಶುರು ಆಗುತ್ತೆ, ಸಾಯಂಕಾಲ ಮಧ್ಯಾಹ್ನದಿಂದನೇ ಶುರು ಆಗುತ್ತೆ, ಲೇಟ್ ನೈಟ್ ತನಕನೂ ಇರುತ್ತೆ. ನೀವು ಊಟಗಳನ್ನ ಅಂದ್ರೆ ಲೋಕಲ್ ಫುಡ್ ತಿನ್ಬೋದು ಅಲ್ಲಿ, ಅಂದ್ರೆ ಸೀ ಫುಡ್ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಲೋಕಲ್ ಫುಡ್ದು ಇದೆಲ್ಲ ಸಿಗುತ್ತೆ ನಿಮ್ಗೆ, ಅಂಗಡಿಗಳು ನೀವು ಟ್ರೈ ಮಾಡ್ಬೋದು ಅಲ್ಲಿ. ಶಾಪಿಂಗ್ ಮಾಡೋದಕ್ಕೆ ಜಾಗ ಚೆನ್ನಾಗಿದೆ. ನೈಟ್ ಮಾರ್ಕೆಟ್ ಅಲ್ಲಿ ನಿಮ್ಗೆ ಎಲ್ಲ ರೀತಿ ಮನೆಗೆ ಬೇಕಾಗಿದ್ದು ಐಟಮ್ಸ್, ಶೋ ಪೀಸಸ್, ವಾಚಸ್ ಅದೆಲ್ಲ ಸಿಗುತ್ತೆ. ಇಲ್ಲಿ ನೋಡಿ, ಇದೇ ರೋಡ್
ಟೆಂಪಲ್ ಆರ್ಚ್ ತರ
ಅದು ಈ ಕೊನೆಯಿಂದ ಆ ತುದಿ ತನಕ ಇದೆ.
ಅದೇ ಟೆಂಪಲ್ ಸ್ಟ್ರೀಟ್.
ಹೌದು, ನಿಮ್ಗೆ ಮುತ್ತು, ಹವಳ ಇದೆಲ್ಲ ಸಿಗೋದೊಂದು ಪ್ಲೇಸ್ ಇದೆ.
ಎಲ್ಲಿದೆ?
ಇಲ್ಲಿ ಕಾಣುತ್ತೆ, ಕರ್ಕೊಂಡು ಹೋಗ್ತೀನಿ ಆಮೇಲೆ. ನೀವು ಹೋಟೆಲ್ ಬಿಡೋಕ್ಕೆ ಹಿಂಭಾಗದಲ್ಲೇ ಸಿಗುತ್ತದು. ನೀವು ಈ ಪರ್ಲ್ ಎಲ್ಲ ಹಿಂಗೆ ಒಂದೊಂದು ಇದು ಎಳೆ ಸಿಗುತ್ತಲ್ಲ, ಒಂದು ಫುಲ್ ಹೋಲ್ ಇದೆಲ್ಲನೂ, ಅದೆಲ್ಲ ನೀವು ನೋಡ್ಬೋದು. ವೆರೈಟೀಸ್ ಆಫ್ ಸ್ಟೋನ್ಸ್, ಕಲ್ಗಳು ಅದೆಲ್ಲ ನಮಗೆ. ಹವಳ, ಜೇಡು, ಜೇಡು ಮೊದಲೇ ಇಲ್ಲಿ ಫೇಮಸ್ಸು ಜೇಡೆಲ್ಲ. ಈಗ ಜೇಡ್ ಸ್ಟೋನ್ಸ್ ಎಲ್ಲ ಸಿಗುತ್ತೆ ಸರ್ ಅಲ್ಲಿ.
ಜೇಡ್ ಸ್ಟೋನ್, ಈಗ ಬೆಂಗಳೂರೆಲ್ಲ ಜೇಡ್ ಸ್ಟೋನ್ ಥೆರಪಿ ಎಲ್ಲ ಶುರು ಆಗ್ಬಿಟ್ಟಿದೆ. ಜೇಡ್ ಸ್ಟೋನ್ ಅಲ್ಲಿ ಇದು ಮಸಾಜ್
ಮಾಡೋದು ಎಲ್ಲ. ಚೈನೀಸು ಸುಮಾರು ವರ್ಷಗಳಿಂದ ಜೇಡ್ನ ಬಳಸ್ತಾರೆ, ಅದು ಆರೋಗ್ಯಕ್ಕೆ ಒಳ್ಳೇದು ಅಂತ. ಅವರು ಬಳೆಗಳು ಹಾಕಿರ್ತಾರೆ ನೋಡಿ, ಗ್ರೀನ್ ಕಲರ್ ಬಳೆ ತೋರಿಸ್ತೀನಿ ನಿಮಗೆ, ಜೇಡ್ ಬ್ಯಾಂಗಲ್ಸ್ ಅದು.
ಓಕೆ,
ಬನ್ನಿ
ಹೋಗೋಣ ಈಗ, ಬನ್ನಿ ನಮ್ಮ ರೈಲ್ ಹಿಡಿಯೋಣ ನಾವು.
ನೋಡಿ, ಇದೆಲ್ಲ Chinese book, news papers, cigarettes ನೋಡಿ ಇಲ್ಲಿದೆ ನೋಡಿ, $50, $40.
ರೋಡ್ ಹೆಂಗಿದೆ ನೋಡಿ ಇಲ್ಲಿ.
ಲೈಟರ್ ಸಿಗುತ್ತೆ, ಅಲ್ಲೇ ಕೇಳಿದ್ರೆ ಸಿಕ್ತಿತ್ತು. ನೋಡಿ ಇಲ್ಲಿ
ಜಾಕಿ ಚಾನ್ ಪೋಸ್ಟರ್ ಆಗಿದೆ ನೋಡಿ. ಜಾಕಿ ಚಾನ್ ಇದೇ ಊರಿನವರು, ಹಾಂಗ್ಕಾಂಗ್ನವರು. ಅವ್ರು ಇಲ್ಲಿನ ಸೂಪರ್ ಸ್ಟಾರು. ಅವ್ರು ಇಲ್ಲಿಂದ ಯಾಕೆ ಇಡೀ ವರ್ಲ್ಡ್ ಸೂಪರ್ ಸ್ಟಾರ್, ಬಟ್ ಇದು ಹುಟ್ಟಿದ ಈ ಊರಲ್ಲಿ. ಅವ್ರ ಸಿನಿಮಾ ಒಂದು ಯಾವುದೋ ರಿಲೀಸ್ ಆಗಿದೆ, ಪೋಸ್ಟರ್ ಹಾಕಿದ್ದಾರೆ ನೋಡಿ ಇವರು. ಒಂದು ಕಬ್ಬಿನ ಜ್ಯೂಸು $30 ಇಲ್ಲಿ. ಏನು ಹಣ್ಣು ಮೇಡಮ್ ಇದು?
ಅದು ಮುಟ್ಬೇಡಿ, ಬೈತಾಳೆ. 4 kg ಇದೆ. ಚೆಕ್ಕೋತ ಅಲ್ಲ, ಇದ್ರ ಹಣ್ಣು. ಆ ತರನೇ ಬರುತ್ತೆ, $30.
ಅದು ಡ್ರ್ಯಾಗನ್ ಫ್ರೂಟ್ ಅದು?
ಹೌದು. ಸಿಗ್ನಲ್ ನೋಡಿ, ಅವ್ರು ಕೊಟ್ಟಾಗ ನಾವು ಕ್ರಾಸ್ ಮಾಡಬೇಕು. ಅಲ್ಲಿ ಎಲ್ಲೋ ಬಾಕ್ಸ್ ಇದೆಯಲ್ಲ, ಅದು ಪ್ರೆಸ್ ಮಾಡಿದ್ರೆ ನಾವು ಅದು ಸ್ಟಾಪ್ ಆಗುತ್ತೆ, ಗ್ರೀನ್ ಲೈಟ್ ಬರುತ್ತೆ, ಅವಾಗ ನಾವು ಮೂವ್ ಆಗ್ಬೋದು.
ಓಕೆ.
ಯಾಕೆಂದರೆ ವೆಹಿಕಲ್ಸ್ ಫಾಸ್ಟಾಗಿ ಬರ್ತಿರುತ್ತಲ್ಲ,
ಅಂದರೆ ಈ ಗಾಡಿಗಳು ಬರ್ತಾ ಇರುತ್ತೆ, ನಾವು ದಾಟ್ತಾನೆ ಇರ್ತೀವಿ, ಆ ಥರ ಎಲ್ಲ ಇಲ್ಲ.
ಹಾಗಿಲ್ಲ ಹಾಗಿಲ್ಲ,
ನಾವು ಹೋಗ್ತಾ ನಮ್ಮ ಕೈಲಿ ಒಂದು ಮ್ಯಾಜಿಕ್ ಇದಿರುತ್ತಲ್ಲ, ಹಿಂಗೆ ಅನ್ಬಿಟ್ಟು ಹೋಗಂಗಿಲ್ಲ.
ಇಲ್ಲ ಇಲ್ಲ. ಈಗ ಆಯ್ತು ಬನ್ನಿ. ಇಲ್ಲ, ಫೈನ್ ಹಾಕ್ತಾರೆ.
ಯಾರು ನಡ್ಕೊಂಡು ಹೋಗೋರ್ಗೆ.
ಅಲ್ಲ, ಸಿಗ್ನಲ್ ಇದ್ದಾಗ ಕ್ರಾಸ್ ಮಾಡ್ತಾರಲ್ಲ, ಆವಾಗ ಫೈನ್ ಹಾಕಿದ್ದಾರೆ.
ಹಾಂ,
ಇದೇ ಮೆಟ್ರೋ ಸ್ಟೇಷನ್, ಬನ್ನಿ ಕ್ರಾಸ್ ಮಾಡೋಣ.
ಓಕೆ, ಹಾಂಗ್ಕಾಂಗ್ನ ಮೆಟ್ರೋ ಸ್ಟೇಷನು ಗ್ರೀನ್ ಇದೆ, ಹೋಗ್ಬೇಕು.
ಬನ್ನಿ ಬನ್ನಿ, ಬೇಗ ಬನ್ನಿ.
ಯಾಕಂದ್ರೆ ರೆಡ್ ಇದೆ ಹೋದ್ರೆ ಫೈನ್ ಹಾಕ್ತಾರೆ. ಸ್ನೇಹಿತರೆ, ನಾವು ಈಗ ಇಲ್ಲಿ ಹಾಂಗ್ಕಾಂಗ್ಗೆ ನನ್ನ ತೇಜಸ್ವಿ ನಾಟಕ, ಕನ್ನಡ ನಾಟಕ ಮಾಡಕ್ಕೆ ಬಂದಿದ್ದೀವಲ್ಲ, ಇಲ್ಲಿ ನೋಡಿ, ಇದು ಹಾಂಗ್ಕಾಂಗ್ ನಾಟಕನ ಮೇಡಮ್? ಇದು
ಹೌದು, ಚೈನೀಸ್ದು.
ಚೈನೀಸ್ ನಾಟಕ ನೋಡಿ,
ಇಂಗ್ಲಿಷ್ ಸಬ್ ಟೈಟಲ್ಸ್ ಇರುತ್ತೆ.
ಇಂಗ್ಲೀಷ್ ಸಬ್ ಟೈಟ್ಲ್ ಇದೆ. ಹಾಂ, ರೊಮ್ಯಾಂಟಿಕ್ ಒಪೇರಾ ಇನ್ 3 ಆ್ಯಕ್ಟ್ಸ್, 3 ಅಂಕಗಳ ನಾಟಕ. ನನ್ನ ತೇಜಸ್ವಿನಿ 3 ಅಂಕಗಳ ನಾಟಕನೇ. ವಾವ್,
ನನ್ನ ಹತ್ರ
same Hong Kong metro
ಟ್ರೈನಲ್ಲಿ, Hong Kong metro. ನಾವಿವಾಗ ಟ್ರೈನಲ್ಲಿ ಇದ್ದೀವಿ. ನಾವೀಗ ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ಇಳಿಬೇಕಾಗತ್ತೆ. ನೋಡಿ ಇಲ್ಲಿ ಬರ್ತಿದೆ ರೋಡ್.
route
ನಾವು ಜೋರ್ಡಾನ್ ಇಂದ ಈಗ ಶಿಮ್ಶಾ ಚಾಯ್ಗೆ ಹೋಗ್ತೀವಿ.
ಸೇಮ್ ನಮ್ಮ ಮೆಟ್ರೋ ಇದೆಯಲ್ಲ ಬೆಂಗಳೂರ್ದು, ಅದೇ ಥರ ಇಲ್ಲೂ pink line, green line, yellow line ಎಲ್ಲನೂ ಇದೆ ಇಲ್ಲಿ.
Brown, orange
brown line ಇದೆ, blue line ಇದೆ.
line ಬಂದ್ಬಿಟ್ಟು ಇದಕ್ಕೆ ಹೋಗುತ್ತೆ, ತುಂಗ್ಚುಂಗಿಗೆ.
ಹೌದು, ಬೆಂಗಳೂರು ಥರನೇ ಇಲ್ಲೂ ಇಲ್ಲಿ ಎಲ್ಲರ ಕೈಲೂ ಮೊಬೈಲ್ ಇರ್ತದೆ, ಎಲ್ಲ ಮೊಬೈಲ್ ನೋಡ್ಕೊಂಡು ಬ್ಯುಸಿ ಇರ್ತಾರೆ. ಮತ್ತು ಇಲ್ಲಿರೋ ಹುಡುಗಿಯರೆಲ್ಲ ಗೊಂಬೆ ಥರ ಇರ್ತಾರೆ ಸೇಮ್.
ಹೌದು,
ಇಲ್ಲೊಂದು ಹುಡುಗಿ ನಿಂತಿದೆ ನಮ್ಮ ಮೊಬೈಲ್ ನನ್ನ ಹಿಂದೆ, ದಯವಿಟ್ಟು ಅದನ್ನು ತೋರಿಸ್ಬೇಕಾಗಿ ವಿನಂತಿ. ಆ ಕಡೆ ಅಲ್ಲ, ಈ ಕಡೆ ಒಳ್ಳೆ ಸೇಮ್ ಗೊಂಬೆ ಥರನೇ ಇದ್ದಾರೆ, ಹಾಗಾಗಿ ದಯವಿಟ್ಟು ತೋರಿಸ್ಬೇಕು.
ಅಲ್ಲಿ
ಅದೊಂದು ಸೀದಾ ಗೊಂಬೆ ಅಥವಾ ಹೋಗ್ಬಿಟ್ಟು ಹಿಂಗೆ ಮುಟ್ಬಿಡ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಸಿಕ್ಸ್ ಸೆನ್ಸು ಇಲ್ಲ, ಇದು ಗೊಂಬೆ ಅಲ್ಲ ಹುಡುಗಿ ಹುಡುಗಿ ಅಂತೇಳಿ ಗೊತ್ತಾಯ್ತು ನನಗೆ.
ನಾವಿವಾಗ ಶಿಮ್ಶಾ ಚೋಯ್ ಅನ್ನೋ ಪ್ಲೇಸಲ್ಲಿ ಇದ್ದೀವಿ.
ಹ್ಞೂ
TST ಅಂತ ಕರೀತಾರೆ.
ಹ್ಞೂ
ಇದು ನೋಡಿ, I square ಅನ್ನೋದು ಮಾಲ್ ಇದು. I square ಮುಂದೆ ನಿಂತಿದ್ದೀವಿ ನಾವಿವಾಗ.
ಓಕೆ.
ಇದು ಕ್ರಿಸ್ಮಸ್ ಡೆಕೋರೇಷನ್ ನೋಡಿ, ಇಲ್ಲಿ ಆಗ್ಲೇ ರೆಡಿ ಆಗಿದೆ ಕ್ರಿಸ್ಮಸ್ಗೆ.
ಹ್ಞೂ
ನಿಮ್ಮ ಎದುರುಗಡೆ ಕಾಣ್ತಿರೋದು ರೋಡ್ ಕ್ರಾಸ್ ಮಾಡಿ ಕಾಣೋ ಬಿಲ್ಡಿಂಗ್ನ ಚುಂಕಿಂಗ್ ಮ್ಯಾನ್ಷನ್ ಅಂತಾರೆ.
ಹ್ಞೂ
ಇಲ್ಲಿ ನಿಮಗೆ ಸುಮಾರು ಇಂಡಿಯನ್ ಶಾಪ್ಸು, ಗೆಸ್ಟ್ ಹೌಸ್ಗಳು, ಮತ್ತು ಇಂಡಿಯನ್ ರೆಸ್ಟೋರೆಂಟ್ಸು, ಅಂದರೆ ಇಂಡಿಯನ್ ಫುಡ್ ಬೇಕಾಗಿರೋದು, ಸಿಮ್ ಕಾರ್ಡ್ಸು, ಮೊಬೈಲ್ದು ಇದು ಆಕ್ಸೆಸರೀಸ್ ಏನಾದರೂ ಬೇಕಿದ್ರೆ ಅದು ಎಲ್ಲ ಸಿಗುತ್ತೆ ಇಲ್ಲಿ.
ಹ್ಞೂ ಹ್ಞೂ
ಇದು ಸುಮಾರು ಇಂಡಿಯನ್ಸ್ದು ಶಾಪ್ಸ್ ಇದೆ ಇಲ್ಲಿ.
ಓ
ಇಲ್ಲಿ ನಿಮಗೆ ಈ South Indian food, North Indian food ಎಲ್ಲ ಫುಡ್ಡು ಸಿಗುತ್ತೆ. ವೆಜ್ಜು, ನಾನ್ ವೆಜ್ಜು ಎಲ್ಲ ಸಿಗುತ್ತೆ.
ವಾವ್ ವಾವ್.
ಅಂದರೆ ಪ್ರೈಸ್ ಎಲ್ಲ ತುಂಬ ರೀಸನಬಲ್ ಆಗಿರುತ್ತೆ.
ಅಂದರೆ ಇದು ತುಂಬ ಒಂಥರ centre of Hong Kong.
Centre of Hong Kong, ಮಧ್ಯದಲ್ಲೇ ಇದು. ಅಂದರೆ ಸೆಂಟ್ರಲ್, ಆ್ಯಕ್ಚುಲಿ ಸೆಂಟರ್ ಅದು. ಬಟ್ ಇದು ಶಿಮ್ಶಾಚೋಯ್ ಈ ಕಡೆ ನಮಗೆ ಎಲ್ಲದಕ್ಕೂ ಹತ್ತಿರದಲ್ಲಿದೆ. ಇಂಡಿಯನ್ ಶಾಪ್ಸ್ ಎಲ್ಲ ತುಂಬ ಇದೆ. ವೆಜಿಟೇಬಲ್ಸ್ ಆಗಲಿ, ಗ್ರಾಸರೀಸ್ ಆಗಲಿ, ಎಲ್ಲರೂ ಇಲ್ಲೇ ಬಂದು ತಗೋತಾರೆ.
ಶಿಂಶಾ
ಶಿಮ್ಶಾ ಚಾಯ್,
ಚಾಯ್ ಅಂತ. ಹಾಂ,
ಲೋಂಗ್ಶಿಂಗ್ ಮೆಡಿಕಲ್ ಶಾಪ್ ಥರ ಎಲ್ಲ ಇದೆಲ್ಲ ಸಿಗುತ್ತೆ ನಮಗೆ, ಮೆಡಿಸಿನ್ಸ್ ಎಲ್ಲನೂ.
ಓಕೆ.
ಚಂಕಿಂಗ್ ಮ್ಯಾನ್ಷನ್ಸ್ ಎಲ್ಲ ಯಾಕೆ ಇಷ್ಟು ಫೇಮಸ್ ಅಂದರೆ, ನಾನು one of the most famous director ಇದ್ದಾನೆ, ವಾಂಗ್ ಕಾರ್ ವಾಯ್ ಅಂತ. ಅವನದೆಲ್ಲವೂ ನೈಟ್ ಲೈಫ್, ಹಾಂಗ್ಕಾಂಗಿನ ನೈಟ್ ಲೈಫು ಮತ್ತು ರಿಯಲಿಸ್ಟಿಕ್ ಲವ್ ಸ್ಟೋರೀಸ್ಗಳೆಲ್ಲ ಮಾಡಿದ್ರೆ ಅವನು ನೋಡ್ಬೇಕು. In the Mood of Love, Chungking Express ಎಲ್ಲ ಅವನೇ ಮಾಡಿರೋದು. ಅದು ಇನ್ನೊಂದು ಫಾಲನ್ ಏಂಜಲ್ಸ್ ಅಂತ ಹೇಳಿ. ಸೊ ಈಗ ಚಂಕಿಂಗ್ ಮ್ಯಾನ್ಷನ್ಸ್ ನೋಡ್ಬೇಕಾದ್ರೆ ನೆನಪಾಯ್ತು, ಎಲ್ಲ ಏರಿಯಾಸ್ಗಳು ನಿಮ್ಗೆ ಆ ಸಿನಿಮಾದಲ್ಲಿ ಸಿಗುತ್ತೆ, ವಾಂಗ್ ಕಾರ್ ವಾಯ್ನ ಸಿನಿಮಾಗಳಲ್ಲಿ.
ಓಕೆ.
ಯಾಕಂದ್ರೆ ಅವ್ನು ರಾತ್ರಿ ಹಿಂಗೆ ಶೂಟ್ ಮಾಡಿಬಿಡ್ತಿದ್ದ ಎಲ್ಲ ನಮ್ಮೊಂಥರ ಇದರಲ್ಲಿ. ಸೊ ಹಂಗಾಗಿ, so don't miss this film of Wong Kar Wai if you love cinema.
Bajji bonda ಮಾಡ್ತಾರಲ್ಲ, ಬಜ್ಜಿ ಬೋಂಡ ಮಾಡಲ್ಲ, ಅದೇ ಥರ ನೋಡಿ ಇಲ್ಲಿ ಬಜ್ಜಿ ಬೋಂಡ. ಹಾಂ, ನಿಮ್ಗೆ ನೋಡಿ ಸ್ಕ್ವಿಡ್ಸು ಇದರದೆಲ್ಲ ಸಿಗುತ್ತೆ, ಚಿಲ್ಲಿದು ಇದೆಲ್ಲ ನೋಡಿ. ಫಿಶ್ ಬಾಲ್ಸ್ ಇದೆ ಆಯ್ತಾ, ಆಮೇಲೆ ಸ್ಕ್ವಿಡ್ಸ್ ಇದೆ ನೋಡಿ ಇದರಲ್ಲಿ.
ಹಾಂ ಹಾಂ ಹಾಂ.
ಇದೇನು ಬಜ್ಜಿನಾ ಮೇಡಮ್ ಇದು?
ಬಜ್ಜಿ, ಚೈನೀಸ್ ಬಜ್ಜಿ ಬೋಂಡ ಇಲ್ಲಿದೆ ನೋಡಿ.
ವೆಜ್ಜು. ಇದ್ರಲ್ಲಿ ವೆಜ್ ಯಾವುದು ನಾನ್ ವೆಜ್ ಯಾವುದು ಹೇಗೆ ಗೊತ್ತಾಗುತ್ತೆ?
ನಿಮಗೆ ಲಾಬ್ಸ್ಟರ್ ಬಾಲ್ ಇದೆ ಇಲ್ಲಿದೆ ನೋಡಿ,
ಹಾಂ ಹಾಂ.
ಇಲ್ಲಿದೆ ನೋಡಿ. ಕ್ರಾಬ್ದು ಇದೆ, scallop, fried chicken leg, fried intestine ಇದೆ, ಲಾಬ್ಸ್ಟರ್ ಬಾಲ್ ಇದೆ, ಕಟಲ್ ಫಿಶ್ ಬಾಲ್ ಇದೆ, ಇದೆಲ್ಲ ಇದೆ ನೋಡಿ ಅಲ್ಲಿ. ನಿಮ್ಗೆ ಏನು ಬೇಕಾದರೂ ತಗೋಬಹುದು ನೀವು.
ಎಸ್.
ಫ್ರೈಡ್ ನೂಡಲ್ ಇದೆ.
ಅಪ್ಪ, ಕೈ ತುಂಬ ಬರೀ ಹಾಂಗ್ಕಾಂಗ್ ಡಾಲರ್ಗಳೇ, ಕೈ ತುಂಬ ತುಂಬೋಗ್ಬಿಟ್ಟಿದೆ.
Thanks ರೀ, ಕೊಡಿ
ಏನು ಹಿಂಗೆ ತಗೊಂಡ್ಬಿಟ್ರಲ್ಲ
ಶಾಪಿಂಗಿಗೆ.
ನೋಡಿ ಹೆಂಗಿದೆ ನಮ್ಮ ಹಣೆ ಬರೋ ಹುಡುಗರದು ಅಂತಂದ್ರೆ, ನಾನು ಇಂಡಿಯನ್ ನೋಟ್ನ ಕೊಟ್ಟು ಹಾಂಗ್ಕಾಂಗ್ ಡಾಲರ್ಸ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನ ಮಾಡಿಕೊಟ್ಟಿದ್ದು ಬೇರೆ ಯಾರು ಅಲ್ಲ, ನಮ್ಮ ಹೆಮ್ಮೆಯ ಕನ್ನಡಿಗ, ಹಾಂಗ್ಕಾಂಗ್ನಲ್ಲಿರುವ ಕನ್ನಡಿಗ, ಹಾಂಗ್ಕಾಂಗ್ನಲ್ಲಿ ಕರೆನ್ಸಿ ಎಕ್ಸ್ಚೇಂಜ್ ಬಿಸ್ನೆಸ್ ಮಾಡ್ತಾರೆ ನಮ್ಮ ಕನ್ನಡಿಗರು. ಸರ್ ನಮಸ್ಕಾರ ಸರ್, ನಿಮ್ಮ ಪರಿಚಯ ಹೇಳಿ ದಯವಿಟ್ಟು.
ನಮಸ್ಕಾರ, ನಮ್ಮ ಹೆಸರು ಸಾಗರ್ ಅಂತ, ಬೆಂಗಳೂರಿಂದ.
ಯಾವ ಊರು ಸಾಗರ್ ಸರ್? ಓಕೆ.
ಇಲ್ಲಿ ಬಂದು 14 ಇಯರ್ಸ್ ಆಯಿತು.
ಅವರು ಇಲ್ಲಿ ಕರೆನ್ಸಿ ಎಕ್ಸ್ಚೇಂಜ್ ಬಿಸ್ನೆಸ್ನ ನಡೆಸ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ, thank you. ನಮಗೆ ಕೈ ತುಂಬ ನೋಟ್ ಕೊಟ್ಟಿದ್ದಾರೆ, ಇಂಡಿಯನ್ ನೋಟ್ ತೊಗೊಂಡ್ರು. Thank you.